ವೀಕ್ಷಕರೇ, ಇದು ಕನ್ನಡ ಯೂಟ್ಯೂಬ್ ಇತಿಹಾಸದಲ್ಲಿ ಮೊಟ್ಟ ಮೊದಲ ವಿಡಿಯೋ ಆಗಿರುತ್ತೆ. ವಿತ್ ಎಲ್ಲವನ್ನು ಕೂಡ ಲೈವ್ ಪ್ರೂಫ್ ಸಮೇತ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ನೀವು ಇದನ್ನ ನಂಬದೇ ಇರಬಹುದು. ಆ ಕಾರಣಕ್ಕೋಸ್ಕರ ಎಲ್ಲವನ್ನೂ ಕೂಡ ವಿಡಿಯೋದಲ್ಲಿ ಲೈವ್ ಪ್ರೂಫ್ ಸಮೇತ ಎಕ್ಸ್ಪ್ಲೈನ್ ಮಾಡ್ತಾನೆ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ 23ನೇ ಕಂತು, 24ನೇ ಕಂತು, 25ನೇ ಕಂತು, 26ನೇ ಕಂತು, 27ನೇ ಕಂತು, 5 ಕಂತುಗಳ ಹಣ. ಹೌದು ವೀಕ್ಷಕರೇ, ಟೋಟಲ್ ಆಗಿ 5 ಕಂತುಗಳ ಹಣ ಅಂದ್ರೆ 10,000 ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ. ಹೌದು, ಎಲ್ಲಾ ಗೃಹಲಕ್ಷ್ಮಿಯರು ತಪ್ಪದೇ ನೋಡಲೇಬೇಕಾದಂತಹ ಅಪ್ಡೇಟ್ ಇದಾಗಿರುತ್ತೆ. ವೀಕ್ಷಕರೇ, ಟೋಟಲ್ ಆಗಿ 10,000 ರೂಪಾಯಿ ಹಣ. ನೀವಿವಾಗ ಕಾಯ್ತಾ ಇರೋದು ಕೇವಲ 23ನೇ ಕಂತಿನ ಹಣ ಅಷ್ಟೇ, ಅದು ಕೇವಲ 2,000 ರೂಪಾಯಿ ಹಣ ಅಷ್ಟೇ. ಆದರೆ ಇಲ್ಲಿ ನಿಮ್ಮ ಒಂದು ಖಾತೆಗಳಿಗೆ 23ರಿಂದ 27ನೇ ಕಂತಿನ ಹಣದವರೆಗೂ 10,000 ರೂಪಾಯಿ ಹಣ ಎಲ್ಲಾ ಗೃಹಲಕ್ಷ್ಮಿಯರಿಗೆ ಇಲ್ಲಿ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಇದಾಗಿರುತ್ತೆ. ತುಂಬಾ ರಿಸರ್ಚ್ ಮಾಡಿರೋ ಪ್ರಕಾರ ನಾವು ಕಳೆದ 4 ದಿನದಿಂದನೂ ಕೂಡ ಈ ಒಂದು ವಿಡಿಯೋಗೆ ರಿಸರ್ಚ್ ಮಾಡ್ತಾ ಇದ್ವಿ. ನೋಡಿ ವೀಕ್ಷಕರೇ, ನಮ್ಮ ಶ್ರಮಕ್ಕೆ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ನೋಡಿ, ನಾವು ನಿಮಗೆ ಕೇವಲ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಹಾಗಾಗಿ ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಬಹುದು. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲ ವೀಕ್ಷಕರು ಯಾರಿನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ದಾರೆ ಅಂದ್ರೆ ವೀಕ್ಷಕರ, ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಒಂದು ಲೈಕ್ ಅನ್ನ ನೀಡಿ ಹಾಗೂ ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಿ. ವೀಕ್ಷಕರೇ ನೋಡಿ, ನೀವೆಲ್ಲರೂ ಕೂಡ ಇವಾಗ 23ನೇ ಕಂತಿನ ಹಣಕ್ಕೆ ಕಾಯ್ತಾ ಇದ್ದೀರಾ. ನೋಡಿ, ಆಕ್ಚುಲಿ ನೀವು ಕಾಯಬೇಕಾದಂತಹ ಕಂತು 26ನೇ ಕಂತು ಹಾಗೂ 27ನೇ ಕಂತಿನ ಹಣ ಆಗಿದೆ. ನಿಮಗೆ ಈ ಒಂದು ಮಾಹಿತಿ ಗೊತ್ತಿಲ್ಲ. ಹಾಗೆ ಇಷ್ಟು ದಿನ ಕೂಡ ನಮಗೂ ಕೂಡ ಈ ಒಂದು ಅಪ್ಡೇಟ್ ಗೊತ್ತಿರಲಿಲ್ಲ. ಆದ್ರೆ ನಮ್ಮ ಒಂದು ರಿಸರ್ಚ್ ಪ್ರಕಾರ ಇದು 100% ರಿಯಲ್ ಆಗಿರುವಂತಹ ಅಪ್ಡೇಟ್ ಆಗಿದೆ. ನೋಡಿ, ಸರ್ಕಾರದಿಂದ ಎಲ್ಲಾ ಗೃಹಲಕ್ಷ್ಮಿಯರಿಗೆ ಈಗ 23ನೇ ಕಂತಿನ ಹಣ ಇನ್ನೂ ಕೂಡ ಜಮೆ ಆಗಿಲ್ಲ, ಕೇವಲ 22ನೇ ಕಂತಿನ ಹಣ ಮಾತ್ರ ಬಂದಿದೆ. ಇಲ್ಲಿ ನಿಮ್ಗೆ ಬನ್ನಿ, ನೀವು ಊಹಿಸಲಾಗದಂತಹ ಅಪ್ಡೇಟ್ ಅನ್ನ ನಾನು ನಿಮ್ಗೆ ತಿಳಿಸ್ತೇನೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ನೋಡಿ, ಇವಾಗ ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ನೋಡಿ, ಗೃಹಲಕ್ಷ್ಮಿ ಯೋಜನೆ ಯಾವಾಗ ಪ್ರಾರಂಭ ಆಯಿತು ನಿಮಗೆ ಗೊತ್ತಾ? ನಾನು ಹೇಳ್ತಾನೆ ಬನ್ನಿ. ನೋಡಿ, ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೇನೆ ಅನ್ನೋದನ್ನ ಇವಾಗಲೇ ಹೇಳೋದಿಲ್ಲ, ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ನೀವು ಖಂಡಿತ ಶಾಕ್ ಆಗ್ತೀರಾ. ನೋಡಿ, ಗೃಹಲಕ್ಷ್ಮಿ ಯೋಜನೆ ಪ್ರಾರಂಭ ಮತ್ತು ಕಂತುಗಳ ಲೆಕ್ಕಾಚಾರ ನೋಡೋದಾದ್ರೆ ಮೊದಲು ಗೃಹಲಕ್ಷ್ಮಿ ಯೋಜನೆ ಯಾವಾಗ ಪ್ರಾರಂಭವಾಯಿತು ಅನ್ನೋದನ್ನ ನೋಡೋಣ. ಈ ಯೋಜನೆ 2025ರ ಆಗಸ್ಟ್ ತಿಂಗಳಲ್ಲಿ ಅಧಿಕೃತವಾಗಿ ಪ್ರಾರಂಭವಾಯಿತು. ನೋಡಿ, ಅಧಿಕೃತವಾಗಿ ಪ್ರಾರಂಭವಾಗುವ ಒಂದು ತಿಂಗಳ ಮತ್ತು ದಿನಾಂಕವನ್ನು ನಾನು ಹೇಳ್ತಾ ಇದ್ದೇನೆ. ಆಗಸ್ಟ್ 2023ರಂದು ಈ ಗೃಹಲಕ್ಷ್ಮಿ ಪ್ರಾರಂಭವಾಯಿತು. ಈ ಯೋಜನೆಯಡಿ ಪ್ರತಿ ತಿಂಗಳು ಪ್ರತಿ ಫಲಾನುಭವಿಗಳಿಗೆ 2,000 ರೂಪಾಯಿ ಹಣ ನೇರವಾಗಿ ಬ್ಯಾಂಕ್ ಖಾತೆಗಳಿಗೆ ಜಮೆ ಮಾಡಲಾಗುತ್ತಿತ್ತು. ನೋಡಿ, ಇವಾಗ ನೀವೆಲ್ಲರೂ ಕೂಡ ನಂಬ್ತೀರಾ, 2025ರಲ್ಲಿ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಮತ್ತು ಡಿಸೆಂಬರ್ ಒಟ್ಟು 5 ಕಂತುಗಳ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗಿದೆ. ಮತ್ತು 2024ರಲ್ಲಿ ಜನವರಿಯಿಂದ ಡಿಸೆಂಬರ್ವರೆಗೂ 12 ಕಂತುಗಳು, ಅಂದ್ರೆ 2024ರಲ್ಲಿ 12 ತಿಂಗಳು 12 ಕಂತು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗಿದೆ. ಮತ್ತು ಇಲ್ಲಿ 2025ರಲ್ಲಿ ಇದು ಈ ತಿಂಗಳಾಗಿರೋದ್ರಿಂದ 11 ಕಂತುಗಳ ಹಣ, ಈ ತಿಂಗಳು ಬಿಡಿ, 10 ಕಂತುಗಳ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಅಟ್ಲೀಸ್ಟ್ ಬೇಕಾಗಿತ್ತು. ಅಂದ್ರೆ ಟೋಟಲ್ ಆಗಿ ಲೆಕ್ಕಾಚಾರ ನೋಡಿದ್ರೆ 2023ರಲ್ಲಿ 5 ಕಂತು, 2024ರಲ್ಲಿ 12 ಕಂತು, 2025ರಲ್ಲಿ 10 ಕಂತು, ಒಟ್ಟು 27 ಕಂತುಗಳು ನಿಮಗೆ ಆಲ್ರೆಡಿ ಜಮೆ ಆಗಬೇಕಾಗಿತ್ತು. ಯಾಕೆ ನಿಮ್ಗೆ ಜಮೆ ಆಗಿಲ್ಲ? ನೋಡಿ, ಇದೀಗ ಪ್ರಶ್ನೆ ಏನಂದ್ರೆ ಈ 27 ಕಂತುಗಳಲ್ಲಿ ಎಷ್ಟು ಕಂತುಗಳು ವಾಸ್ತವವಾಗಿ ಫಲಾನುಭವಿಗಳ ಖಾತೆಗಳಿಗೆ ಬಂದಿದೆ, ರಿಯಲ್ ಆಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬಂದಿದೆ ಅಂತ ನಾವು ರಿಸರ್ಚ್ ಮಾಡಿದಾಗ ನಮಗೆ ಸಿಕ್ಕಿರುವಂತಹ ಮಾಹಿತಿ ಏನಂದ್ರೆ ಈ ಒಂದು ವಿಡಿಯೋದಲ್ಲಿ ಏನಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ 22ನೇ ಕಂತಿನ ಹಣ ಕೊನೆಯದಾಗಿ ಬಂದಿದೆ. ಕೇವಲ 23ನೇ ಕಂತಿನ ಹಣ ಮಾತ್ರ ಬಾಕಿ ಇದೆ ಅಂತ ಹೇಳಲಾಗುತ್ತಿದೆ. ಆದರೆ ವೀಕ್ಷಕರೇ, 5 ಕಂತುಗಳ ಹಣ ಈ ತಿಂಗಳನ್ನ ಬಿಟ್ಟರೂ ಕೂಡ ಹಿಂದಿನ ತಿಂಗಳವರೆಗೆ 5 ಕಂತುಗಳ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಬರಬೇಕಾಗಿತ್ತು. ನಾವು ಗೃಹಲಕ್ಷ್ಮಿ ಯೋಜನೆಯ ಒಬ್ಬ ಮಹಿಳೆಯರ ಫಲಾನುಭವಿಗಳ ತುಂಬಾ ರಿಸರ್ಚ್ ಮಾಡಿ ನೋಡಿದಾಗ ಇದೇ ರೀತಿಯಾಗಿದೆ, ಎಲ್ಲರಿಗೂ ಕೂಡ ಇದೇ ರೀತಿಯಾಗಿದೆ. ನಾವು DBT Karnataka application ಅಲ್ಲೂ ಕೂಡ ನೋಡಿದ್ವಿ, ಹಾಗೂ ವೆಬ್ಸೈಟ್ ನಲ್ಲೂ ಕೂಡ ನೋಡಿದ್ವಿ, ಹಾಗೂ ಅನೇಕ ರೀತಿಯ ರಿಸರ್ಚ್ ಮಾಡಿದಾಗ ನಮಗೆ ದೊರೆತಿದ್ದು ಕೇವಲ 22ನೇ ಕಂತಿನ ಹಣ ಮಾತ್ರ ಜಮೆ ಆಗಿದೆ. ಹಾಗಾದ್ರೆ ಇವಾಗ ರಿಯಲ್ ಆಗಿ ಬಾಕಿ ಇರುವಂತಹ ಕಂತು ಎಷ್ಟು? ನೋಡಿ, ರಿಯಲ್ ಆಗಿ ನಿಮಗೆ ಬಾಕಿ ಇರುವಂತಹ ಕಂತುಗಳು 5. ವಾಸ್ತವವಾಗಿ ನಿಮಗೆ 5 ಕಂತುಗಳು ಇವಾಗ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬರಬೇಕು. ನೋಡಿ, ಒಂದು ಕಂತು 2000 ಆಗಿರುವುದರಿಂದ 5 ಕಂತುಗಳು ಸೇರಿ 10,000 ರೂಪಾಯಿ ಹಣ ಬಾಕಿ ಇದೆ. ಹೀಗಾಗಿ ಪ್ರತಿ ಫಲಾನುಭವಿಗಳಿಗೂ 10,000 ರೂಪಾಯಿ ಹಣ ಸರ್ಕಾರದಿಂದ ಬರಬೇಕಾಗಿದೆ ಎಂಬ ಒಂದು ಲೆಕ್ಕ ಇಲ್ಲಿ ಬರ್ತದೆ. ಮತ್ತು ಇದು ಒಂದು ದೊಡ್ಡ ಮತ ಆಗಿದೆ, ಲಕ್ಷಾಂತರ ಮಹಿಳೆಯರಿಗೆ ಇದು ತುಂಬಾ ಮುಖ್ಯವಾದಂತಹ ಅಪ್ಡೇಟ್ ಆಗಿದೆ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಾವಿವಾಗ ಸರ್ಕಾರದ ಬಗ್ಗೆ ಬರೋಣ ಈ ಒಂದು ವಿಡಿಯೋದಲ್ಲಿ. ನೋಡಿ ವೀಕ್ಷಕರೇ, ಯಾರಿನ್ನೂ ಲೈಕ್ ಮಾಡಿಲ್ಲ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನಾವು ಇದೇ ತರ ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡ್ತೇವೆ. ನೋಡಿ, ಈಗ ಸರ್ಕಾರದ ಬದಿ ನೋಡೋಣ. ಗೃಹಲಕ್ಷ್ಮಿ ಯೋಜನೆಯ ಉಸ್ತುವಾರಿ ಸಚಿವೆಯಾದಂತಹ ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೇವಲ 2 ಕಂತುಗಳು ಮಾತ್ರ ಬಾಕಿ ಇವೆ ಎಂದು ಹೇಳಿಕೆ ನೀಡಿದ್ದಾರೆ. ಅವರು ಹೇಳಿದ ಪ್ರಕಾರ ಸರ್ಕಾರವು ನಿರಂತರವಾಗಿ ಹಣ ಬಿಡುಗಡೆ ಮಾಡುತ್ತಿದೆ ಮತ್ತು ಯಾವುದೇ ದೊಡ್ಡ ವಿಳಂಬವಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇದಕ್ಕೆ ಏನಂತೀರಾ? ದಯವಿಟ್ಟು ನಮ್ಮ ಶ್ರಮಕ್ಕೆ ಒಂದು ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ಕಾಮೆಂಟ್ ಅನ್ನ ಮಾಡಿ. ನೋಡಿ, ನಮ್ಮ ಲೆಕ್ಕಾಚಾರದ ಪ್ರಕಾರ 5 ಕಂತುಗಳು ಬಾಕಿ ಇವೆ. ಇದರಲ್ಲಿ ವಾಸ್ತವಿಕ ಅಂತರ ಕಂಡು ಬರುತ್ತೆ. ಯಾಕಂದ್ರೆ ಒಂದೆರಡು ಕಂತುಗಳು ಬಾಕಿ ಇದ್ರೆ ನಾವು ಇವತ್ತಿಲ್ಲ ನಾಳೆ ಬರುತ್ತೆ ಬಿಡಿ ಅಂತ ಹೇಳ್ಬೋದಿತ್ತು. ಸುಮಾರು 10,000 ರೂಪಾಯಿ ಇನ್ನೂ ಕೂಡ ಬಾಕಿ ಇದೆ. ಈ ತಿಂಗಳಿನ ಬಿಟ್ಟು ನಾನು ಹೇಳ್ತಾ ಇದ್ದೇನೆ, ಈ ತಿಂಗಳಿಂದ ಸೇರಿಸಿದ್ರೆ ಸುಮಾರು 12,000 ರೂಪಾಯಿ ಬಾಕಿ ಇರುತ್ತೆ ಗುರು. ನೋಡಿ, ಈ ವಿಡಿಯೋ ಈ ಒಂದು ವಿಚಾರನ ಸ್ಪಷ್ಟವಾಗಿ ಹೇಳಲಾಗಿದೆ. ಇಲ್ಲಿ ನಮಗೆ ಯಾರಿಗೂ ಕೂಡ ಟೀಕೆ ಮಾಡಬೇಕು ಅಂತ ನಾವು ಬಯಸೋದಿಲ್ಲ. ಏನು ಗೃಹಲಕ್ಷ್ಮಿಯಲ್ಲಿ ಏನು ಸಮಸ್ಯೆ ಕಂಡು ಬಂದಿದೆ ನಮ್ಮ ಫಲಾನುಭವಿಗಳಿಗೆ, ನಮ್ಮ ವೀಕ್ಷಕರಿಗೆ, ಅದನ್ನ ಮಾತ್ರ ನಾವು ಹೇಳಿದ್ದೇವೆ. ನೋಡಿ, ಸರ್ಕಾರಕ್ಕೆ ನಮ್ಮ ಮನವಿ ಏನಂತಂದ್ರೆ ಶೀಘ್ರದಲ್ಲಿನೇ ಗೃಹಲಕ್ಷ್ಮಿಯರ ಖಾತೆಗಳಿಗೆ ಹಣವನ್ನ ಹಾಕಿ. ಯಾಕಂತಂದ್ರೆ ನೀವು ಪ್ರತಿ ತಿಂಗಳೂ ಕೂಡ 2,000 ರೂಪಾಯಿ ಹಣವನ್ನ ಹಾಕಲೇಬೇಕು. ಹಾಗಾಗಿ ವೀಕ್ಷಕರೇ, ಇಲ್ಲಿ ಟೋಟಲ್ ಆಗಿ 10,000 ರೂಪಾಯಿ ಹಣ ಬಾಕಿ ಇದೆ. ನೋಡಿ, ನೀವು ಕೂಡ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿ. ನಮ್ಮ ಕಡೆಯಿಂದನೂ ಕೂಡ ನಮ್ಮ ಎಲ್ಲಾ ವೀಕ್ಷಕರ ಪರವಾಗಿ ನಾನು ಕೂಡ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸ್ತೇನೆ. ಹೌದು, ನೋಡಿ, ಈ ಒಂದು ವಿಡಿಯೋ ಮುಖಾಂತರ 5 ಕಂತುಗಳ ಮೊತ್ತ ನಿಮಗೆ ಅಂದ್ರೆ ₹10,000 ಹಣ ಬಾಕಿ ಇದೆ ಅಂತ ಗೊತ್ತಾಗಿದೆ. ಯಾಕಂತಂದ್ರೆ ಇದು ಕನ್ನಡ ಯೂಟ್ಯೂಬ್ ಇತಿಹಾಸದಲ್ಲಿನೇ ಮೊದಲನೆಯ ವಿಡಿಯೋ ಆಗಿರುತ್ತೆ. ಹಾಗಾಗಿ ಫಲಾನುಭವಿಗಳ ಖಾತೆಗೆ ಜಮೆ ಮಾಡಬೇಕೆಂದು ಸರ್ಕಾರಕ್ಕೆ ವಿನಂತಿಸುತ್ತೇವೆ ನಾವು ಕೂಡ. ನೋಡಿ, ಅದೇ ವೇಳೆ ನೋಡಿ, ನಮ್ಮ ಎಲ್ಲಾ ವೀಕ್ಷಕರಿಗೂ ಏನ್ ಹೇಳ್ತಾ ಇದ್ದಾವೆ ಅಂತಂದ್ರೆ, ನೋಡಿ, ತಮ್ಮ ಬ್ಯಾಂಕ್ ಪಾಸ್ಬುಕ್ ಅಥವಾ DBT app ಮೂಲಕ ಎಷ್ಟು ಕಂತುಗಳು ಬಂದಿವೆ ಎಂದು ದಯವಿಟ್ಟು ಪರಿಶೀಲನೆ ಮಾಡ್ಕೊಳ್ಳಿ. ಹಾಗೂ ನಮ್ಮ ಒಂದು ಕಾಮೆಂಟ್ ಬಾಕ್ಸ್ ನಲ್ಲಿ ನಿಮ್ಮ ಒಂದು ಕಾಮೆಂಟ್ ನಮಗೆ ತುಂಬಾ ಅತ್ಯಗತ್ಯವಾಗಿರುತ್ತೆ. ನಮಗೆ ನೀವು ಸಪೋರ್ಟ್ ಮಾಡೋದಿದ್ರೆ ಕಾಮೆಂಟ್ ಅನ್ನ ಮಾಡಿ. ಮತ್ತು ಕೆಲವರು ತಮ್ಮ ಖಾತೆಗಳಿಗೆ ವಿಳಂಬವಾಗಿರುವುದರಿಂದ ಕಂತುಗಳು ಇಲ್ಲಿ ಸಿಗದಿರಬಹುದು. ಹೀಗಾಗಿ ತಪ್ಪು ಮಾಹಿತಿ ಹರಡದೆ ನಿಖರವಾಗಿ ಪರಿಶೀಲನೆ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ಹೇಳಬೇಕಾದ್ರೆ ಗೃಹಲಕ್ಷ್ಮಿ ಯೋಜನೆ ಸಾವಿರಾರು ಕುಟುಂಬಗಳಿಗೆ ಆಶಾಕಿರಣವಾಗಿದೆ. ಆದರೆ ಯೋಜನೆ ಪೂರ್ಣ ಪ್ರಮಾಣ ಅನುಷ್ಠಾನ ಮಾತ್ರ ಇನ್ನೂ ಆಗಬೇಕಾಗಿದೆ. ಬಾಕಿ ಕಂತುಗಳ ಬಗ್ಗೆ ಸರ್ಕಾರ ತಕ್ಷಣ ಕ್ರಮ ಕೈಗೊಂಡರೆ ಮಹಿಳೆಯರಿಗೆ ವಿಶ್ವಾಸ ಮತ್ತಷ್ಟು ಹೆಚ್ಚುತ್ತೆ ಸರ್ಕಾರದ ಬಗ್ಗೆ. ನೀವು ಕೂಡ ಈ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ದಯವಿಟ್ಟು ಪರಿಚಿತರೊಂದಿಗೆ ಹಂಚಿಕೊಳ್ಳಿ. ಎಲ್ಲರಿಗೂ ನಿಖರ ಮಾಹಿತಿ ತಲುಪಲಿ. ಇಂತಹ ಸರ್ಕಾರದ ಯೋಜನೆಗಳ ನಿಖರವಾದ ಅಪ್ಡೇಟ್ಗಳಿಗೋಸ್ಕರ ದಯವಿಟ್ಟು Update alert kannada channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು. ಜೈ ಕರ್ನಾಟಕ. ಹಾಗೆ ನಿಮ್ಗೆ ಇನ್ನೊಂದು ಮಾಹಿತಿ ಹೇಳೋದು ಮರೆತೆ, ಏನಂತಂದ್ರೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಯಾವಾಗ ಹಣ ಬರುತ್ತೆ, ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಅಂತ ನೀವೆಲ್ಲರೂ ಕೂಡ ಕೇಳ್ತಾ ಇದ್ರಿ ಹಣ. ನೋಡಿ, ಅದ್ರ ಬಗ್ಗೆನೂ ಕೂಡ ನಾವು ರಿಸರ್ಚ್ ಮಾಡ್ತಾ ಇದ್ದಾವೆ. ಗೃಹಲಕ್ಷ್ಮಿ ಯೋಜನೆಯ ಹಣ ಏನು ಈ 22 ಮತ್ತು 23ನೇ ಕಂತಿನ ಹಣ ಏನಿದೆ ಅಲ್ಲ, ಇದು ನಿಮ್ಗೆ ಯಾವಾಗ ಬರುತ್ತೆ ಅನ್ನೋದನ್ನು ಕೂಡ ನಿಖರವಾದಂತಹ ಮಾಹಿತಿಯನ್ನ ಕೊಡ್ತವೆ. ಮತ್ತು 23, 24, 25 ಹಾಗೆ 26, 27 ಇವಿಷ್ಟೂ ಕಂತುಗಳ ಹಣ ನಿಮಗೆ ಬರಲೇಬೇಕು. ಇದಕ್ಕೆ ನಾವು ನಿಮ್ಮ ಜೊತೆ ಇರ್ತೇವೆ ವೀಕ್ಷಕರೇ. ದಯವಿಟ್ಟು ಎಲ್ಲರೂ ಕೂಡ ಕಾಮೆಂಟ್ ಮಾಡೋದ್ರ ಮುಖಾಂತರ ನೀವು ನಮಗೆ ಸಪೋರ್ಟ್ ಮಾಡಿ ಹಾಗೂ ಈ ಒಂದು ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ.